ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕದ ಮುಟ್ಗಿ ಮಾಡೋದು ಹೇಳ್ಕೊಡ್ತೀನಿ ರೀ. ನೋಡ್ರಿ, ಇಲ್ಲಿ ಕೊತ್ತಂಬರಿ, ಖಾರ, ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಎಣ್ಣೆ ರೀ, ಒಳ್ಳೆ ಎಣ್ಣೆ ಇಷ್ಟೆಲ್ಲ ಇಟ್ಕೊಂಡೀನಿ ರೀ. ಮುಟ್ಗಿ ಮಾಡಕ್ಕೆ ಇಷ್ಟ ಸಾಮಾನು ಬೇಕು ರೀ. ಕಲ್ಲು ರೀ, ಹಿಂಡಿ ಕಲ್ಲು ಇಟ್ಕೊಂಡೀನಿ ರೀ, ಜಜ್ಜಾಕ ಬೇಕಲ್ರಿ. ಅದಕ್ಕೆ ಈಗ ಅದ್ರೊಳಗೆ ಹಾಕಿ ಅವನ್ನೆಲ್ಲ ಅರಿತೀನಿ ರೀ. ಬೆಳ್ಳುಳ್ಳಿ ಹಾಕ್ತೀನಿ ರೀ ಫಸ್ಟ್. ಬೆಳ್ಳುಳ್ಳಿ ಒಂದು ಸ್ವಲ್ಪ ಭಾಳಷ್ಟು ಹಾಕ್ಬೇಕು ರೀ, ಅಂದ್ರೆ ಘಮ ಚಂದ ಇರ್ತೈತೆ ರೀ, ವಾಸನೆನೂ ಚಲೋ ಬರ್ತೈತಿ, ತಿನ್ನೋಕ್ಕೂ ಟೇಸ್ಟ್ ಇರ್ತೈತೆ ರೀ. ಇದು ಮುಟಿಗೆ ಯಾವಾಗಾದರೂ ಮಾಡ್ಕೋಬೋದು ರೀ, ಭಾಳ ರುಚಿ ಆಗತ್ತೆ ರೀ, ಹೆಲ್ದಿ ಫುಡ್ ರೀ ಇದು. ನಾವಂತೂ ಒಂದು ದಿನ ಬಿಟ್ಟು ಎರಡು ದಿನ ಬಿಟ್ಟು ಮಾಡ್ಕೊಂಡಿರ್ತೀನಿ ರೀ ಮನ್ಯಾಗ, ಎಲ್ಲರೂ ಇಷ್ಟಪಡ್ತೀವಿ ರೀ ನಾವು. ಜೀರಿಗೆ ಹಾಕ್ಬೇಕು ರೀ. ಜೀರಿಗೆ ಹಾಕಿ ಸ್ವಲ್ಪ ಜಜ್ಬೇಕು ರೀ, ಅಂದ್ರೆ ಅಷ್ಟು ಸಣ್ಣ ಆಗೋದಿಲ್ಲ ಅಂಥೇಳಿ ಸ್ವಲ್ಪ ಹಾಕಕ್ಕೆ ಹಾಕ್ತೀನಿ ರೀ ನಾನು. ನಮ್ದು ಹಿಂಡಿ ಕಲ್ಲು ಒಂದು ಸ್ವಲ್ಪ ಸಣ್ಣದೈತೆ ರೀ, ಅದಕ್ಕೆ ಸ್ವಲ್ಪ ಹಾಕೀನಿ ರೀ. ದೊಡ್ಡದಿದ್ರೆ ಅಷ್ಟು ಸೇರಿ ಹಾಕಿ ಅರಿಬೋದು ರೀ. ಜಜ್ಜಾಕತ್ತೀನಿ ನೋಡಿರಿ, ಅದನ್ನು ಅರಿದು ಸ್ವಲ್ಪ ಸ್ವಲ್ಪ ಹರ್ಕೊಂಡು ಹರ್ಕೊಂಡು ಹಾಕೋದ್ರಿ. ಕೊತ್ತಂಬರಿ ಹಾಕ್ತೀನಿ ರೀ, ತೊಳೆದಿಟ್ಟೀನಿ ರೀ ಕೊತ್ತಂಬರಿನ, ಅದನ್ನೊಟ್ಟು ಹಾಕಿ ಜಜ್ಜಾಕತ್ತೀನಿ ನೋಡಿರಿ. ಮಾಡ್ಕೊರಿ, ಮನ್ಯಾಗ ಚಲೋ ಇರ್ತೈತೆ ರೀ ಇದು, ತಿನ್ಬೇಕು ರೀ ಇದನ್ನು, ಆರೋಗ್ಯಕ್ಕೆ ಒಳ್ಳೆಯದು. ಏನು ಮಸಾಲೆ ಇಲ್ಲ, ಏನೂ ಇಲ್ಲ, ಭಾಳ ಚಲೋ ಆಕತ್ರಿ. ಮಾಡಿ ನೋಡಿರಿ, ನಮಗಂತೂ ಭಾಳ ಇಷ್ಟ ಆಕತಿ. ನಿಮಗೆ ಹೆಂಗೆ ಆಕತಿ ಕಮೆಂಟ್ ಮಾಡಿ ತಿಳಿಸ್ರಿ. ಸ್ವಲ್ಪ ಉಪ್ಪು ಹಾಕ್ರಿ, ನಾನು ಸಣ್ಣ ಉಪ್ಪು ಹಾಕೀನಿ ರೀ. ಹಳ್ಳುಪ್ಪಾದ್ರೆ ಸರಿ ಆಗಂಗಿಲ್ಲ ಮುಟ್ಗಿ ಒಳಗೆ, ಮತ್ತು ಬಾಯಾಗ ಒಂದು ಸ್ವಲ್ಪ ತಿನ್ನೋ ಮುಂದೆ ಅದು ಕರ ಕರ ಅಂತೈತೆ ಅಂಥೇಳಿ ಖಾರ ಹಾಕ್ತೀನಿ ರೀ. ನಮ್ಮ ಖಾರ ಇದು ಬೇರೆ ಇರ್ತೈತೆ ರೀ, ಇನ್ನೊಮ್ಮೆ ಹೇಳ್ಕೊಡ್ತೀನಿ ರೀ ಖಾರ ಹೆಂಗೆ ಮಾಡೋದು ಅನ್ನೋದು. ಅದನ್ನೆಲ್ಲ ಹಾಕಿ ಅರಿಯಾಕತ್ತೀನಿ ನೋಡಿರಿ. ಸ್ವಲ್ಪ ಸಣ್ಣಗೆ ಅರಿಬೇಕು ರೀ. ಅರಿದ ಮೇಲೆ ಒಳ್ಳೆ ಎಣ್ಣೆ ಹಾಕ್ಬೇಕು ರೀ. ನಾನೀಗ ಮಾಡೋದು ಮುಟ್ಗಿದು ಇದು ಮಾಡಾಕತ್ತಿದ್ದು ಒಂದು ನಾಲ್ಕು ಅಥವಾ ಐದು ಮುಟ್ಗಿ ಮಾಡ್ಬೋದು ರೀ ಇದ್ರೊಳಗೆ. ನಾ ಇದನ್ನು ಮಸಾಲೆ ರೆಡಿ ಮಾಡೀನಲ್ರಿ, ಐದು ಮುಟ್ಗಿದು ಮಸಾಲೆ ರೀ ಇದು. ಮಾಡಿ ಇಟ್ಕೋಬೋದು ರೀ, ಏನಾಗಂಗಿಲ್ಲ ಇದನ್ನು ಹಂಗೆ ಯಾವಾಗ ಬೇಕು ಅವಾಗ ಮಾಡಿ ಒಂದು ಡಬ್ಬ್ಯಾಗ ಇಟ್ರೆ ನಮ್ಗೆ ಬೇಕಾದಾಗ ಮಾಡ್ಕೋಬೋದು ರೀ. ಫ್ರಿಜ್ನಾಗ ಇಟ್ಟರು ನಡಿತೈತೆ ರೀ. ಬ್ಯಾಡ ಅಂದ್ರೆ ಹಿಂಗೆ ಯಾವಾಗ ಬೇಕು ಅವಾಗ ಇಷ್ಟ ಮಾಡ್ಕೊಂಡು ತಿನ್ಬೋದು ರೀ. ಅರಿಬೇಕು ರೀ ಅದನ್ನು ಸಣ್ಣಗೆ. ಸಣ್ಣಗೆ ಅರದ್ರೆ ಒಂದು ಸ್ವಲ್ಪ ಜೀರಿಗೆ ಘಮ ಬರ್ತೈತೆ ರೀ, ಟೇಸ್ಟ್ ಆಕತ್ರಿ. ನೋಡಿರಿ ಹೆಂಗೆ ಕಾಣಕತ್ತೈತಿ ಕೆಂಪಗೆ, ಭಾಳ ರುಚಿ ಅನಿಸ್ತೈತೆ ರೀ ಅರಿಯೋದು ಅರದ್ರೆ. ನಾ ಏನಾರ ಮಾತಾಡೋ ಮುಂದೆ ಸ್ವಲ್ಪ ತಪ್ಪಾದ್ರೆ ಕ್ಷಮಿಸ್ರಿ.
ಸಣ್ಣಗೆ ಆಗ್ಬೇಕಲ್ರಿ ಅದು, ಅದಕ್ಕೆ ಸ್ವಲ್ಪ ಅರಿತೀನಿ ರೀ ಅದನ್ನು. ಅರಿದು ಒಂದು ಸ್ಪೂನ್ಲೆ ಒಂದು ಕಡೆ ಎತ್ತಿಟ್ಕೋಬೇಕ್ರಿ ಅದನ್ನು. ಸ್ವಲ್ಪ ತೆಗೆದು ಎಟ್ಟೆಟ್ಟು ಬೇಕು ಒಂದೊಂದು ಮುಟ್ಗಿಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಅಷ್ಟಷ್ಟು ತೊಗೊಂಡು ಜಜ್ಜಾಕ ಬೇಕ್ರಿ ಅದು. ಅದಕ್ಕೆ ಇದನ್ನು ಸರಿಸಿ ಇಡ್ತೀನಿ ರೀ. ಈಗ ರೊಟ್ಟಿಗೆ ರೀ, ರೊಟ್ಟಿ ಹಿಟ್ಟು ಜೋಳದ ಹಿಟ್ಟು ಹಾಕೊಳಕತ್ತೀನಿ ರೀ. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಂಡೀನಿ ರೀ ನಾನು. ನಾಲ್ಕು ಅಥವಾ ಐದು ಮುಟ್ಟಿಗೆ ಹಾಕಾವ್ರಿ ಇದ್ರಾಗ. ಸ್ವಲ್ಪ ಮುಟ್ಟಿಗೆ ದಪ್ಪಗ ಬೇಕಲ್ರಿ, ಹಿಟ್ಟು ಜಾಸ್ತಿನೇ ಬೇಕು. ಇಲ್ಲೇ ಗ್ಯಾಸ್ ಮೇಲೆ ಹಿಟ್ಟಿನ ನೀರು ಇಟ್ಟೀನಿ ರೀ. ಹಿಟ್ಟಿನ ನೀರು ಕಾಯ್ಬೇಕು ರೀ ಅದು. ಅದು ಹೋದ್ಯಾಡ್ಬೇಕು ರೀ ನೀರು. ಹೋದಾಡಕತ್ತಿ ಅಂದ್ರೆ ಜಿಗಿ ಹಾಕಾಕ ಚಲೋ ಹಿಂಗೆ ಬರ್ಬೇಕು ನೋಡ್ರಿ ನೀರು. ಹಿಂಗೆ ಕುದಿಬೇಕು ರೀ ಅದು. ನೀರು ಕುದ್ರೆ ಜಿಗಿ ಚಲೋ ಬರ್ತೈತೆ ರೀ. ಜಿಗಿ ಚಲೋ ಬಂದ್ರೆ ರೊಟ್ಟಿ ರುಚಿ ಆಕ್ಕಾವ್ರಿ. ಹಂಗೆ ಹಸಿ ನೀರು ಹಾಕಿ ನಾದಿದ್ರೆ ರೊಟ್ಟಿ ರುಚಿ ಬರಂಗಿಲ್ಲ. ಒಂದು ಸ್ವಲ್ಪ ಹಿಟ್ಟು ಹಾಕ್ಬೇಕು ರೀ ಅದಕ್ಕೆ. ಹಿಂಗೆ ಕುದೀತು ಕುದೀತಿರ್ಬೇಕು ರೀ ನೀರು. ಅವಾಗ ತೆಗೆದು ಜಿಗಿ ಹಾಕ್ಕೋಬೇಕ್ರಿ. ನೋಡಿರಿ ನೀರು ಎಷ್ಟು ಕಾದಾವು. ಹಿಂಗೆ ಹಿಂಗೆ ಇರ್ಬೇಕು ರೀ, ನೀರು ಆರಿದ್ದಿರಬಾರ್ದು. ಹಿಂಗೆ ಜಿಗಿ ಹಾಕ್ಕೋಬೇಕ್ರಿ. ನಾದ್ಕೊಳಕತ್ತೀನಿ ನೋಡಿರಿ ಹಿಟ್ಟು. ಹಿಂಗೆ ಚರ್ ಚರ್ ನಾದ್ಬೇಕು ರೀ. ಹಿಂಗೆ ಚರ್ ಚರ್ ನಾದಿದ್ರೆ ರೊಟ್ಟಿ ರುಚಿ ಆಕ್ಕೈತೆ ರೀ. ಏನು ಹಿಟ್ಟು ಅಳಕಾಗೈತಲ್ಲ ಇದು ಅನ್ಬ್ಯಾಡ್ರಿ, ಹಿಂಗೆ ನಾದ್ಬೇಕು ರೀ ಇದನ್ನು ಮುಟ್ಗಿಗೆ. ಹಿಂಗೆ ನಾದಿದ್ರನ ಟೇಸ್ಟ್ ಬರ್ತೈತೆ ರೀ ಮುಟಿಗೆ. ಇಲ್ಲಾಂದ್ರೆ ಹಂಗೆ ಹಿಟ್ಟು ಹಿಂಗೆ ಹಿಂಗೆ ಮಾಡಿದ್ರೆ ಮುಟಿಗೆ ಬಾಯಿ ಒಳಗೆ ರುಚಿ ಬರಂಗಿಲ್ಲ ರೀ. ಹಿಟ್ಟು ರೆಡಿ ಆತ್ರಿ. ಈಗ ರೊಟ್ಟಿ ಮಾಡೋಣ್ರಿ. ಈಗ ಗ್ಯಾಸ್ ಹಚ್ತೀನಿ ರೀ. ನಮ್ಮ ಗ್ಯಾಸ್ ಜೋರು ಐತ್ರಿ. ನನ್ನ ರೊಟ್ಟಿ ದೊಡ್ಡ ಅಕ್ಕಾವ ಅಂಥೇಳಿ ನಾನು ಗ್ಯಾಸ್ ಜೋರು ಇಟ್ಟಿರ್ತೀನಿ ರೀ. ಇವತ್ತು ಮಾತ್ರ ರೊಟ್ಟಿ ದೊಡ್ಡ ಮಾಡಂಗಿಲ್ಲ, ಸಣ್ಣದು ಮಾಡ್ತೀನಿ ರೀ. ಮುಟ್ಗಿಗೆ ಸಣ್ಣದು ರೊಟ್ಟಿ ಬೇಕು ರೀ, ದಪ್ಪಂದು ರೊಟ್ಟಿ ಬೇಕಲ್ಲ, ಅದಕ್ಕೆ ದೊಡ್ಡದು ಮಾಡಿದ್ರೆ ಸರಿ ಆಗಂಗಿಲ್ಲ ಅದು. ಭಾಳಷ್ಟು ಹಿಟ್ಟು ಹಿಡಿದು ಅಷ್ಟು ದಪ್ಪಗೆ ಸಣ್ಣದು ರೊಟ್ಟಿ ಮಾಡ್ಬೇಕು ರೀ. ಮಾಡ್ತೀನಿ ನೋಡಿರಿ ಈಗ.
ಮ್ಯಾಕತ್ ಮಾಡ.
ಆ ಕಡೆ ಹಂಚಿ ಕಾದೈತ್ರಿ, ರೊಟ್ಟಿ ಮಾಡಾಕತ್ತೀನಿ ರೀ.
ಇಲ್ಲಿ ಹೋತ್ ನೋಡೈತಿ.
ಎಲ್ಲದು
ಫ್ರಿಜ್ ಬುಡಕೈತಿ.
ಇದು ಭಾಳ ಹೆಲ್ದಿ ಇದ್ರಿ, ಹೆಲ್ದಿ ಫುಡ್ ರೀ ಇದು. ಆರೋಗ್ಯಕ್ಕೆ ಒಳ್ಳೇದಿದು. ಏನು ಮಸಾಲೆ ಇರಂಗಿಲ್ಲ, ಏನೂ ಇರಂಗಿಲ್ಲ ಇದ್ರೊಳಗೆ. ಜೀರಿಗೆ ತಿಂದ್ರೆ ತಂಪಲ್ರಿ, ಅದದ ಜಾಸ್ತಿ ಹಾಕಿರ್ತೀವಿ. ಹಾಗಾಗಿ ಮುಟ್ಗಿ ಭಾಳ ಚಲೋ ರೀ. ಎರಡು ಮುಟ್ಗಿ ತಿಂದ್ಬಿಟ್ರೆ ಸಂಚನ ಜಪ್ ಅನ್ನಂಗಿಲ್ಲ ನಾವು.
ಎತ್ತರ ಮತ್ತಿದು ಒಲಿ.
ನೋಡಿರಿ ರೊಟ್ಟಿ ಆಯ್ತಿದು. ರೊಟ್ಟಿ ದಪ್ಪ ಆಗೈತ್ರಿ, ಹಿಂಗೆ ದಪ್ಪ ಇರ್ಬೇಕ್ರಿ. ಎಷ್ಟು ದಪ್ಪ ಮಾಡ್ಯಾಳ ಅನ್ಬ್ಯಾಡ್ರಿ. ರೊಟ್ಟಿ ಕಾಯ್ತಂದ್ರೆ ರೊಟ್ಟಿ ತೊಗೊಂಡು ಕಲ್ಲಾಗ ಹಾಕಿ ಜಜ್ಜುಣ್ರಿ. ನಾನು ಈ ರೊಟ್ಟಿಗೆ ಎಷ್ಟು ಬೇಕು ಅಷ್ಟು.